ಕಳಸ ತಾಲೂಕಿನಲ್ಲಿ ಲ್ಯಾಂಡ್ ಮಾಫಿಯಾ.
ಫುಲ್ಲು ಅಲ್ಲಿರ್ತಕ್ಕಂಥ ಸಂಸೆ ಕುದುರೆಮುಖ ಭಾಗದ ರೆಸಾರ್ಟು ಮತ್ತು ಹೋಮ್ ಸ್ಟೇಗಳಿಗೆ ಅಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರ ಇಲಾಖೆಗಳು ಪರೋಕ್ಷ ಸಹಕಾರ ಕೊಡ್ತಿದ್ದಾವೆ. ಅವರ ವಿಶೇಷ ಪಾರ್ಟಿಗಳು ಇರ್ಬೋದು, ಮೇಲಾಧಿಕಾರಿಗಳು ಬಂದವಾಗ ಎಲ್ಲ ಪುಕ್ಕಟೆ ಅವರಿಗೆ ಬೇಕಾಗಿದ್ದಂಥ ಎಲ್ಲ ವ್ಯವಸ್ಥೆಗಳು ಇರ್ಬೋದು. ಆ ರೀತಿಯ ಒಂದು ಅಲ್ಲಿಯ ಪರಿಸರದ ಆ ಒಂದು ರೆಸಾರ್ಟ್ ಮಾಫಿಯಾಗಳು ಆ ಕಳಸ ಮತ್ತು ಕುದುರೆಮುಖ ಪ್ರದೇಶವನ್ನು ಆಳ್ತಾ ಇದ್ದಾವೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸವಿ ಜೂನ್ ಹನ್ನೆರಡರ ಸರ್ಕಾರಿ ನೋಟಿಫಿಕೇಶನ್ ಪ್ರಕಾರ ಆಡಳಿತ ನಡೆಸುವ ಸರ್ಕಾರದ ಎಲ್ಲಾ ತಾಲೂಕು ಮಟ್ಟದ ಇಲಾಖೆಗಳು ಕಾರ್ಯಾರಂಭ ಮಾಡಬೇಕಿದ್ದು ಇದುವರೆಗೂ ನಿಷ್ಕ್ರಿಯವಾಗಿದೆ ಎಂದು ಹೇಳಿದರು.
ಇವತ್ತಿಗೂ ಸರ್ಕಾರದ ಉದ್ದೇಶ ಪ್ರಜಾಪ್ರಭುತ್ವದ ಇಲ್ಲ ಅಂತ ಹೇಳಿದ್ರೆ ಸರ್ಕಾರದ ಆಡಳಿತದ ವ್ಯವಸ್ಥೆಯನ್ನು ಕಟ್ಟಕಡೆಯ ಪ್ರಜೆಗಳಿಗೆ ಮನೆ ಬಾಗಿಲಿಗೆ ತಲುಪಿಸಬೇಕು ಅನ್ನೋದು ಘೋಷವಾಕ್ಯ. ಅದಕ್ಕೆ ಗ್ರಾಮ ಪಂಚಾಯಿತಿಗಳಿರ್ಬೋದು ಅಥವಾ ಗ್ರಾ ಸರ್ಕಾರಿ ಪ್ರಾಧಿಕಾರಗಳಿರ್ಬೋದು, ಎಲ್ಲವೂ ಬುಡಮಟ್ಟದಲ್ಲಿ ಜನಗಳ ಕೈಗೆ ಸಿಕ್ಕಬೇಕು, ಜನಗಳಿಗೆ ಹೆಚ್ಚು ತೊಂದರೆ ಆಗಬಾರ್ದು, ದೂರ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು ಅನ್ನೋದೇ ಪ್ರಜಾಪ್ರಭುತ್ವದ ಮೂಲಭೂತ ಆಶಯ. ಎಸ್ಪೆಷಲಿ ಕಳಸ ಒಂದು ಗುಡ್ಡಗಾಡು ಪ್ರದೇಶ ಅದು. ಇದಕ್ಕೆ ವಿಶೇಷ ಕಾನೂನುಗಳು ಸಹ ಅಪ್ಲೈ ಆಗುತ್ತೆ. ಯಾವ ಥರ ಬೇಕಾದರೂ ಸರ್ಕಾರ ಮನಸ್ಸು ಮಾಡಿದರೆ ಏನು ಬೇಕಾದರೂ ಅಲ್ಲಿ ಮಾಡ್ಬೋದು. ಹೆಚ್ಚು ಗಿರಿಜನರಿರ್ತಕ್ಕಂಥ ಪ್ರದೇಶ, ಆದರೆ ಎಲ್ಲವೂ ನಿಷ್ಕ್ರಿಯಗೊಂಡಿದ್ದಾವೆ. ವಿಶೇಷವಾಗಿ ನಾಲ್ಕು ಗ್ರಾಮ ಪಿ ಅಲ್ಲಿ ಆರು ಗ್ರಾಮ ಪಂಚಾಯತ್ಗಳಿದ್ದಾವೆ. ನಾಲ್ಕು ಗ್ರಾಮ ಪಂಚಾಯತ್ಗಳಿಗೆ ಪಿ ಡಿ ಒಗಳಿಲ್ಲ, ಸರ್ಕಾರಿ ಆಸ್ಪತ್ರೆಯನ್ನು ಕೇಳೋರಿಲ್ಲ, ಪಶುವೈದ್ಯರಿಲ್ಲ, ಆ ಮೂಲಭೂತ ತಾಲೂಕನ್ನು ಪರಿಕಲ್ಪನೆಯೇ ಇಲ್ಲ, ಒಂಥರ ಶಾಪಗ್ರಸ್ತ ಅದು. ಇವನ್ನು ಜಿಲ್ಲಾಧಿಕಾರಿಗಳಿರ್ಬೋದು, ಎಂ ಪಿ ಇರ್ಬೋದು, ಎಮ್ ಎಲ್ ಎಗಳಿರ್ಬೋದು, ಅಥವಾ ಡಿ ಸಿ ಮತ್ತು ಎಸ್ ಪಿ ಅಥವಾ ಡಿ ಎಫ್ ಒ ಎಷ್ಟು ಸರಿ ಕಳಸಕ್ಕೆ ವರ್ಷದಲ್ಲಿ ಭೇಟಿ ಕೊಡ್ತಾರೆ ಅಂತ ಕೇಳಿದರೆ ನೀವು ಮಾಹಿತಿ ತಗೊಂಡ್ರೆ ಆಶ್ಚರ್ಯ ಆಗುತ್ತೆ ನಿಮಗೆ. ಕಳಸ ಒಂದು ಜಿಲ್ಲಾಡಳಿತಕ್ಕಾಗಲಿ ಅಥವಾ ಸರ್ಕಾರಿ ವ್ಯವಸ್ಥೆಗಳಿಗೆ ಅದೊಂದು ಆದ್ಯತೆಯೇ ಅಲ್ಲ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸವಿ ಜೂನ್ ಹನ್ನೆರಡರ ಸರ್ಕಾರಿ ನೋಟಿಫಿಕೇಶನ್ ಪ್ರಕಾರ ಆಡಳಿತ ನಡೆಸುವ ಸರ್ಕಾರದ ಎಲ್ಲಾ ತಾಲೂಕು ಮಟ್ಟದ ಇಲಾಖೆಗಳು ಕಾರ್ಯಾರಂಭ ಮಾಡಬೇಕಿದ್ದು ಇದುವರೆಗೂ ನಿಷ್ಕ್ರಿಯವಾಗಿದೆ ಎಂದು ಹೇಳಿದರು.
ಇದುವರೆಗೆ ಆಳಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಎಲ್ಲ ಒಬ್ಬ ಶಾಪಗ್ರಸ್ತ ಅಂತ ಯಾಕೆ ಹೇಳ್ತೀರಿ? ಯಾವ ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಇವತ್ತು ಡಿ ಸಿ, ಜಿಲ್ಲಾಧಿಕಾರಿಗಳು, ಎಸ್ ಪಿ ಮತ್ತು ತಾಲೂ ಜಿಲ್ಲಾ ಸಿ ಎಸ್ ಇರ್ಬೋದು ಅಥವಾ ಡಿ ಎಫ್ ಒ ಇರ್ಬೋದು, ಎಷ್ಟು ಸರಿ ತಾಲೂಕಿಗೆ ಭೇಟಿ ಕೊಟ್ಟಿದ್ದಾರೆ ಅಂತ ಮಾಹಿತಿ ಸಿಕ್ಕಿದ್ರೆ ಗೊತ್ತಾಗುತ್ತೆ. ಕಳಸಕ್ಕೆ ಒಂಥರ ಭೇಟಿ ಕೊಡೋದೇ ಅಪರೂಪ. ಎಲ್ಲೋ ಅಪರೂಪಕ್ಕೆ ಹೊರನಾಡಿಗೆ ಬಂದರೂ ಸೀದಾ ವಾಪಸ್ ಹೋಗ್ಬಿಡ್ತಾರೆ. ಈ ಕಳಸವನ್ನು ಸಂಪೂರ್ಣ ನಿಷ್ಕ್ರಿಯಗೊಳಿಸಿದ್ದಾರೆ. ಮತ್ತು ಗ್ರಾಮೀಣ ಪ್ರವಾಸೋದ್ಯಮದ ಹೆಸರಲ್ಲೇ ಉತ್ತಮವಾಗಿ ರೆಸಾರ್ಟ್ಗಳನ್ನು ನಿರ್ಮಾಣ ಮಾಡಿ ತನ್ನದೇ ಕೊಡುಗೆ ನೀಡಿರ್ತಕ್ಕಂಥ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ಕಳಸದಲ್ಲಿ ಇದ್ದರೂ ಸಹ ರಾಣಿಜರಿಯಿಂದ ಕುದುರೆಮುಖದವರೆಗೆ ರೆಸಾರ್ಟ್ ಮಾಫಿಯಾ ಬಿಡುಸಾಗಿ ಬೀಡು ಬಿಟ್ಟಿದೆ.
ಅವರು ನೀರನ್ನು ತಿರುಗಿಸ್ತಿದ್ದಾರೆ, ಪ್ರಕೃ ಪರಿಸರವನ್ನು ಹಾಳು ಮಾಡ್ತಾ ಇದ್ದಾರೆ. ವನ್ಯಪ್ರಾಣಿಗಳಿಗೆ ನೀರಿನ ಕುಡಿಯುವ ನೀರಿನ ಹಾಹಾಕಾರದಿಂದಾಗಿ ಮುಂದಿನ ಭವಿಷ್ಯದಲ್ಲಿ ನಾಡಿಗೆ ಲಗ್ಗೆ ಇಡ್ತಾ ಇದ್ದಾವೆ. ಇದರ ಹೊರತಾಗಿಯೂ ಸಹ ಇವತ್ತು ಲಕ್ಕಿಯ ಪ್ರದೇಶ ಏನಿದೆ ಕುದುರೆಮುಖದಲ್ಲಿ, ಇದು ಸಂಪೂರ್ಣ ನಿರ್ಬಂಧಿತ ಪ್ರದೇಶ. ಕುದುರೆಮುಖ ಕೈಗಾರಿಕಾ ಸಂಸ್ಥೆಯ ಒಂದು ರಕ್ಷಣೆಗೆ ಒಳಪಟ್ಟಿರ್ತಕ್ಕ ಪ್ರದೇಶದಲ್ಲಿ ಅಲ್ಲಿಯ ಹೋಮ್ ಸ್ಟೇ ರೆಸಾರ್ಟ್ಗಳ ಒಂದು ಒತ್ತಡಕ್ಕೆ ಒಳಗಾಗಿ ಅಲ್ಲಿರ್ತಕ್ಕಂಥ ಸ್ಥಳೀಯ ಪೊಲೀಸ್ ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿಗಳೇ ಅಲ್ಲಿಯ ಒಂದು ಏನು ಕುದುರೆಮುಖ ಕೈಗಾರಿಕಾ ಸಂಸ್ಥೆಯ ಸಿಬ್ಬಂದಿಗಳನ್ನು ಹೆದರಿಸಿ, ರಕ್ಷಣಾ ಸಿಬ್ಬಂದಿಗಳನ್ನು ಹೆದರಿಸಿ ದಂಡು ದಂಡಾಗಿ ಪ್ರವಾಸಿಗರನ್ನು ಕರೆದೊಯ್ತಿದ್ದಾರೆ. ಇದರ ಔಚಿತ್ಯವೇನು ಅನ್ನೋದೇ ವಿಚಿತ್ರವಾಗಿದೆ. ಮುಂದಿನ ದಿನಗಳಲ್ಲಿ ತುಂಬ ಅನಾಹುತವಾಗುವ ಸಂದರ್ಭ ಇರುವುದರಿಂದ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಪರಿಸರವನ್ನು ಸಂರಕ್ಷಣೆ ಮಾಡಬೇಕು. ಕ್ಯಾಂಪ್ ಫೈರು, ಚಾರಣ ಮುಂತಾದ ಹೆಸರಲ್ಲಿ ಬೇರೆ ಬೇರೆ ಹೆಸರಲ್ಲಿ ಇವತ್ತು ಪ್ರವಾಸಿಗರನ್ನು ಆಕರ್ಷಣೆ ಮಾಡಿ ಪರಿಸರವನ್ನು ಹಾಳು ಮಾಡ್ತಾ ಇದ್ದಾರೆ. ಸುಸ್ಥಿರ ಪರಿಸರ ಇದ್ದರೆ ಮಾತ್ರ ನಮ್ಮ ಪ್ರದೇಶ ಉಳಿಯೋಕ್ಕೆ ಸಾಧ್ಯ. ಈ ಒಂದು ಭಾಗದ ಭೌತಿಕ ರಚನೆ ಮೇಲ್ಮೈ ಹಾಳಾಗದಂತೆ ಸರ್ಕಾರ ಕ್ರಮ ತಗೊಳ್ಬೇಕಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಸಂಘಟನೆಗಳು, ಸಮಾಜಮುಖಿ ಕಳಸ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳು ನಮ್ಮ ಈ ಒಂದು ಹೇಳಿಕೆಗೆ, ನನ್ನ ನಮ್ಮ ಹೋರಾಟಕ್ಕೆ ಧ್ವನಿಗೂಡಿಸ್ಬೇಕಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.